ನಮಸ್ಕಾರ ರೀ ಎಲ್ಲರಿಗೆ. ಇವತ್ತಿನ ದಿವಸ ನಾನು ಉತ್ತರ ಕರ್ನಾಟಕದಾಗ ಮಾಡುವಂತಹ ಹೀರಿಕಾಯಿ ಎಣಗಾಯಿ ಪಲ್ಯ ತೋರಿಸ್ತೀನಿ. ಸ್ಟಾರ್ಟಿಂಗ್ ತೋರಿಸಿದ್ದು ಅದು ಜೊತೆಗಿರೋ ಚಟ್ನಿ. ಚಟ್ನಿನ ಸೂಪರ್ ಆಕತಿ. ಚಟ್ನಿ ತೋರಿಸಿಲ್ಲ, ನಾ ಎಣಗಾಯಿ ಪಲ್ಯ ತೋರ್ಸಕತ್ತೇನೆ. ಅದಕ್ಕೆ ಹೀರಿಕಾಯಿ ತೋರಿಸಿದೆ. ಅಲ್ಲೇ ಎಳೀವಿರಬೇಕು, ಫ್ರೆಶ್ ಇರಬೇಕು ಹೀರಿಕಾಯಿ. ಎರಡು ಹೀರಿಕಾಯಿನ ನಾನೀಗ ಎಣಗಾಯಿ ಮಾಡಿ ತೋರಿಸ್ತೇನೆ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಸೂಪರ್ ಕಾಂಬಿನೇಷನ್. ಬದ್ನಿಕಾಯಿ ಎಣ್ಗಾಯಿ, ಹೀರಿಕಾಯಿ ಎಣ್ಗಾಯಿ, ಸೌತೆಕಾಯಿ ಎಣ್ಗಾಯಿ, ಹಿಂಗೆ ದಪ್ಪ ಮೆಣಸಿನ್ಕಾಯಿ ಎಣ್ಗಾಯಿ ಮಾಡಿದಾಗ ಅನ್ನಕ್ಕೆ ಸಾಂಬಾರು ಮಾಡೋದೇ ಬೇಡ. ಇದು ಒಂದೇ ಪಲ್ಯ ಇಡೀ ದಿನ ಊಟಕ್ಕೆ ಆಗ್ತತಿ. ನೋಡಿರಿ, ಈಗ ಎರಡು ಹೀರಿಕಾಯಿ ಫ್ರೆಶನ್ನು ತೊಗೊಂಡೇನಿ, ಹೆಚ್ಚಿಟ್ಕೊಂಡೇನಿ. ಮೇಲಿನ ಸಿಪ್ಪಿ ತೆಗಿಬೇಕು, ಒಂದ್ರಾಗ ನಾಲ್ಕು ಭಾಗ ಮಾಡಿ ಇಟ್ಕೋಬೇಕು. ಈಗಿಲ್ಲಿ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಸಾಸ್ವೆ ಜೀರಿಗೆ ಹಾಕಿ, ಚಟಪಟ ಅನ್ನಿಂದ ಒಂದು ಎರಡು ದೊಡ್ಡ ಈರುಳ್ಳಿ ಸಣ್ಣಗೆ ಹೆಚ್ಚಕ್ಕಾಗ್ತಾನೆ. ಈರುಳ್ಳಿ ಜಾಸ್ತಿ ಬೇಕು, ಎಣ್ಣೆ ಜಾಸ್ತಿ ಬೇಕು ಎಣ್ಣೆಗಾಯಿಗೆ. ಇದು ಚೆನ್ನಾಗಿ ಹಸಿ ಸ್ಮೆಲ್ ಹೋಗಿ ಸ್ಮೂತಾಗಿ ಬೇಯೋಂಗೆ ಬಾಡಿಸ್ಕೋಬೇಕು. ನಮ್ಮ ಉತ್ತರ ಕರ್ನಾಟಕದಾಗ ಎಣ್ಣೆಗಾಯಿ ಪಲ್ಯ ಅಂದ್ರೆ ಭಾಳ ಇಷ್ಟ ರೀ. ಯಾವುದೇ ಎಣ್ಣೆಗಾಯಿ ಪಲ್ಯ ಆಗಿರ್ಬೋದು, ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್. ಜೊತೆಗೆ ಒಂದು ಸ್ವಲ್ಪ ಮೊಸರಿದ್ದು ಬಿಟ್ಟರೆ ಸಾಕು. ಹಳಕ್ಕೆ ಉಪ್ಪು ಹಾಕತ್ತೇನೆ ಈಗ. ಕಾಲು ಸ್ಪೂನ್ ಅರ್ಶಿಣ ಪುಡಿ, 1 ಟೇಬಲ್ ಸ್ಪೂನ್ ಖಾರ ಪುಡಿ, ನಮ್ಮ ಉತ್ತರ ಕರ್ನಾಟಕದ ಸೀಕ್ರೆಟ್ ಪೌಡ್ರು, ಎಲ್ಲ ರೆಸಿಪಿ ಹಾಕುವಂಥ ಗುರೆಳ್ಳು ಪುಡಿ. ಗುರೆಳ್ಳು ಪುಡಿ ಕೆಲವ್ರು ಗುರೆಳ್ಳು ಅಂದರೆ ಏನು ಅಂತ ಕೇಳ್ತಾರೆ. ಗುರೆಳ್ಳು ಅಂದ್ರೆ ಗುರೆಳ್ಳು ಪುಡಿ ನಮ್ಮ ಹತ್ರ ಉಚ್ಚೆಳ್ಳು ಅಂತಾರಲ್ಲ, ಅದು ಇರಲೇಬೇಕು ಎಣ್ಣೆಗಾಯಿ ಪಲ್ಯಕ್ಕಂತೂ. ಇವಾಗ ನೋಡಿರಿ, 1 ಟೇಬಲ್ ಸ್ಪೂನ್ ಗುರೆಳ್ಳು ಪುಡಿ ಹಾಕೇನಿ, 1 ಟೇಬಲ್ ಸ್ಪೂನ್ ಮಸಾಲ ಹಾಕೇನಿ, 1 ಟೇಬಲ್ ಸ್ಪೂನ್ ಶೇಂಗಾ ಪೌಡ್ರು, ತಟಗ್ ಬೆಲ್ಲ. ಯಾಕಂದ್ರೆ ಇಲ್ಲೇ 1 ಟೇಬಲ್ ಸ್ಪೂನ್ ಹುಳಿ ಹಾಕ್ತೇವೆ, ಹುಣಸೆ ರಸ, ಬೆಲ್ಲ ಹಾಕಲೇಬೇಕು. ಉತ್ತರ ಕರ್ನಾಟಕದ ಅಡುಗೆ ಅಂದರೆ ಹಾಗೆ ಅಲ್ರಿ, ತಿಂದವ್ರಿಗೆ ಗೊತ್ತು. ಉಪ್ಪು, ಖಾರ, ಹುಳಿ, ಸಿಹಿ, ಬಾಯಿ ಚಪ್ಪರ್ಸ್ಕೊಂಡು ಉಣ್ಣೋಂಥ ಒಂದು ಅಡುಗೆ. ಇದನ್ನೆಲ್ಲ ಚೆಂದಾಗಿ ಸಣ್ಣ ಉರಿಯೊಳಗೆ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕೋನು, ತಳ ಹಿಡಿಬಾರ್ದು. ಇದನ್ನು ಚೆಂದ ಮಿಕ್ಸ್ ಮಾಡೋಣ.
ನೋಡಿರಿ, ಬೀಜ ಮೂಡಿಲಾರ್ದಂತಹ ಫ್ರೆಶನ್ನು ಎಳೆಯು ಹೀರಿಕಾಯಿ ಮೇಲಿನ ಸಿಪ್ಪಿ ತೆರೆದು ಅದನ್ನ ಮಸಾಲ ತುಂಬಾಕಿ ಈ ಥರ ರೆಡಿ ಮಾಡಿ ಇಟ್ಕೊಂಡೀನಿ. ಮಸಾಲ ತುಂಬ ನಿನ್ನ ಒಳ್ಳೆ ಘಮ ಬರತತ್ ನೋಡ್ರಿ, ಭಾಳ ರುಚಿಯಾಗಿರ್ತತಿ. ಈ ಥರ ನೀವು ಮಾಡಿರಿ. ಇವಾಗ ಒಂದೊಂದೇ ಪೀಸ್ ತೊಗೊಂಡು ಈ ಮಸಾಲೆ ತುಂಬ ನೋಡಿರಿ. ಹೀರಿಕಾಯಿ ನೋಡಿರಿ, ನೋಡಿದ ತಕ್ಷಣ ಹೆಂಗೆ ಅನಿಸ್ತತಿ, ಒಳಗೆ ಒಂದು ತಟಗೂ ಬೀಜ ಎಲ್ಲ ಎಳೀವದಾವು. ಈ ಥರ ಮಸಾಲ ತುಂಬಬೇಕು. ಎಲ್ಲ ಪೀಸ್ಗಳನ್ನು ಈ ಥರ ಮಸಾಲ ತುಂಬಿ ಇದೇ ಬಾಳ್ಗೆ ಒಳಗಿಡ್ತೀನಿ. ಎಲ್ಲರೂ ಟೂರು ಪಿಕ್ನಿಕ್ ಹೋಗುವಲ್ಲಿನೂ ಈ ಥರ ಎಣ್ಣೆಗಾಯಿ ಮಾಡಿಟ್ಕೊಂಡು ಹೋಗ್ಬಿಟ್ರೆ ಹೊಟ್ಟೆ ಕೆಡಲ್ಲ ಸಾಯಂಕಾಲ ಮಟ್ಟ. ನೋಡಿರಿ, ಇದಕ್ಕೊಂದು ಸ್ವಲ್ಪ ಕುದಿಯೋ ಮಟ್ಟಿಗೆ ನೀರು ಹಾಕಿ ಪ್ಲೇಟ್ ಮುಚ್ಚಿ ಮೀಡಿಯಮ್ ಉರಿ ಇಟ್ಟು ಆಗಾಗ ಪ್ಲೇಟ್ ತೆಗೆದು ಇದನ್ನು ತಿರುಗಿಸ್ತಾ ಬೇಯಿಸೋಣ. ಯಾರಿಗೆ ಹೀರಿಕಾಯಿ ಅಂದ್ರೆ ಇಷ್ಟ, ಎಣ್ಗಾಯಿ ಮಾಡ್ಕೊರಿ ಈ ಥರ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಆಗಾಗ ಪ್ಲೇಟ್ ತೆಗೆದು ತಿರುಗಿಸ್ಬೇಕದನ್ನ, ಕೆಳಗಿನ ಮೇಲೆ ಮೇಲಿನ ಕೆಳಗೆ ಮಾಡಿ ಬೇಯಿಸ್ಕೋಬೇಕು. ಇನ್ನೊಂದು 2 ನಿಮಿಷ ಬಿಟ್ಟರೆ ಹೀರಿಕಾಯಿ ಭಾಳ ಲಘು ಸ್ಮೂತಾಗಿ ಬೇಯ್ತಾವು, ಟೈಮ್ ತೊಗೊಳೋದಲ್ಲ. ನೋಡಿರಿ ಏನು ಚಂದ ಕುದ್ದೈತಿ, ಸಾಕಿನ ಕುದಿಯೋದು, ಹಣ್ಣಾಗಿ ಬೆಂದೈತಿ ಇದೀಗ. ಈ ಥರ ಗ್ರೇವಿ ಇರಬೇಕು ಇದ್ರ ಜೊತೆಗೆ. ಇನ್ನು ಕುದ್ಸೋದು ಸಾಕು. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿರಿ, ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ನೋಡಿರಿ, ಹೋಳು ಎಷ್ಟು ಚೆಂದಾಗ್ಯಾವು. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.